ಎಲ್ಲರಿಗೂ ನಮಸ್ಕಾರ. ಇದು ಆ್ಯಕ್ಚುಲಿ ಶ್ರೀಗಂಧದ ಗಿಡ. ಸುಮಾರು ಇದಕ್ಕೆ ಒಂದು ಟೂ ಇಯರ್ಸ್ ಇರ್ಬೋದು. ಟೂ ಇಯರ್ಸ್ ಆಗಿದೆ. ನಿಮ್ಗೆ ಹತ್ತತ್ರ ಅವಲ್ಲರೂ ಒಂದು ಏಯ್ಟ್ ಅಥವಾ ಏಯ್ಟ್ ಫೀಟ್ ಇದೆ ಇದು. ಹತ್ತತ್ರ ಒಂದು ಮುಷ್ಟಿಗಾತ್ರ ದಪ್ಪ ಬರುತ್ತೆ ಇದು. ಇವಾಗ ನಾನು ಬೆಳಿಗ್ಗೆ ನೋಡಿದಾಗ ನೋಡಿ ಈ ಥರ ಕಟ್ಟಾಗಿತ್ತು. ಅಂದರೆ ಯಾರೋ ಕಟ್ ಮಾಡಿರ್ಬೋದು ಅಂತ ಅಂದ್ಕೊಂಡೆ ನಾನು. ಸರಿ, ಏನಪ್ಪ ಇದು ಅಂತ ಕಡ್ಡಿಯೆಲ್ಲ ನೀಟಾಗಿ ಎತ್ಕೊಂಡು ನೋಡಿದಾಗ ನೋಡಿ, ಈಚೆಯಿಂದ ಒಂದು ಹುಳ ಹೊಡೆದಿದೆ, ಇದಕ್ಕೆ ಓಪನ್ ಆಗಿದೆ. ಆ ಹುಳ ಏನು ಮಾಡಿದೆ ಅಂತಂದರೆ ಒಳಗಡೆಯಿಂದ ಫುಲ್ಲು ಕಾಂಡವನ್ನು ಕರ್ಕೊಂಡು ಬಂದಿದೆ ಅದು. ನೋಡಿ, ಎಷ್ಟು ದಪ್ಪದ ಕಡ್ಡಿ ಇದೆ ಇದು. ಕಾಂಡವನ್ನು ಕೊರ್ಕೊಂಡು ನೋಡಿ, ನಾನು ತೋರಿಸ್ತೀನಿ ಇವಾಗ ಯಾವ ಥರ ಒಳಗಡೆ ಓಪನ್ ಮಾಡ್ಕೊಂಡು ಬಂದಿದೆ ಅಂತ. ನೋಡಿ, ಈ ಥರ ಹೋಲಾಗಿದೆ ಅದು. ನೋಡಿ, ಗಿಡ ಈ ಥರ ನಾನು ನೋಡಿದೆ ನಾನು ಆ್ಯಕ್ಚುಲಿ ಅದು. ನೋಡಿ, ಇದು ಗಿಡ ಈ ಥರ ಬಿದ್ದಿತ್ತು ಅದು. ಆ್ಯಕ್ಚುಲಿ ನೋಡಿದೆ ನಾನು, ಏನಪ್ಪ ಇದು ಈ ಥರ ಆಗಿದೆ ಅಂತ. ಬಟ್ ಅಲ್ಲಿ ಕ್ಲೀನಾಗಿ ನಾನು ವೆರಿಫೈ ಮಾಡಿದಾಗ ಯಾರೋ ಕಟ್ ಮಾಡಿದ್ದಾರೆ ಅನ್ನೋ ಥರ ನೀಟಾಗಿ ಒಂದೇ ಲೆವೆಲ್ಗೆ ಅದು ಕಟ್ಟಾಗಿ ಕೆಳಗಡೆ ಬಿದ್ದಿತ್ತು. ಸರಿ, ನಾನು ಅದನ್ನು ತೊಗೊಂಡು ನೋಡಿದೆ, ಯಾರು ಕಟ್ ಮಾಡಿದ್ರು ಅಂತ ಬೈಯೋನಿದ್ದೆ ನಾನು. ಬಟ್ ಆಮೇಲೆ ಇರೋ ನೋಡೋಣ ಅಂತೇಳ್ಬಿಟ್ಟು ಅದು ಎತ್ಕೊಂಡು ನೋಡಿದಾಗ ನೀಟಾಗಿ ತಿಂದಿರೋ ಥರ ಹೋಲಾಗಿತ್ತದು. ಓ, ಏನಪ್ಪ ಇದು ಈ ಥರ ಕುಟ್ಟೆ ಹೊಡೆದಿರೋ ಥರ ಹೋಲಾಗಿದೆಯಲ್ಲ ಅಂತ ನಾನು ಇದನ್ನು ತೆಗೆದೆಲ್ಲ ನೀಟಾಗಿ ನೋಡಿದಾಗ ನೋಡಿ, ಇದು ಇಲ್ಲೊಂದು ಹೋಲ್ ಸಣ್ಣದು ವೈಟ್ ಮಾರ್ಕ್ ಕಾಣಿಸ್ತಿದೆ ನೋಡಿ, ಅದು ಕ್ಲೋಸ್ ಆಗಿದೆ. ಇದು ಓಪನ್ ಮಾಡ್ತೀನಿ ನಾನು ಇವಾಗ. ಅದು ಕಡ್ಡಿಯಾಗಿ ಓಪನ್ ಮಾಡಿದೆ ನೋಡಿ, ಈ ಥರ ಆಗುತ್ತೆ ಅದು. ನೋಡಿ, ಈ ಥರ ಒಂದು ಹುಳ ಹೊಡೆದಿದೆ ಅದಕ್ಕೆ ಕಾಂಡಕ್ಕೆ. ಒಳಗಡೆ ಏನು ಬರುತ್ತೆ ಅದು ಗ್ರೋ ಆಗ್ತಿದೆಯೋ ಅದಕ್ಕೆ ಹುಳ ಈಚೆಯಿಂದ ಹೋಗಿ ಒಳಗಡೆ ನೋಡಿ ಈ ಥರ ಫುಲ್ಲು ಅರೌಂಡ್ ಒಂದು ಐದಾರು ಅಡಿ ಇದು ಓಪನ್ ಆಗಿದೆ ನನಗೆ ನೋಡಿ. ಹಂಗಾಗಿ ಗಂಧದ ಬೆಳೆಗಾರರು ದಯಮಾಡಿ ಗಿಡಗಳನ್ನ ಒಂದು ಸಲ ನೋಡ್ಕೋಬೇಕು ಅಂತ ನನ್ನ ಮನವಿ. ಸಿ ನೋಡಿ, ಇದು ಈ ಗಿಡ ಏನು ಕಟ್ಟಾಗಿದೆಯೋ ಅಲ್ಲಿ ಒಳಗಡೆ ನೋಡಿ ಹುಳ ಅದೇನೆಲ್ಲ ತಿಂದು ನೀಟಾಗಿ ಕೊರೆದು ಸಣ್ಣ ಸಣ್ಣ ಹಿಕ್ಕೆಗಳನ್ನ ಹಾಕಿದೆ ಅದು. ಇದೆ ಸಣ್ಣ ಸಣ್ಣ ಹಿಕ್ಕೆಗಳು ಕಾಣಿಸ್ತಿದೆಯಲ್ಲ ರೌಂಡ್ ರೌಂಡ್ಗೆ, ಅದು ಹುಳದ ಹಿಕ್ಕೆ. ಹಾಗಾಗಿ ನಮ್ಮ ಶ್ರೀಗಂಧ ಬೆಳೆಗಾರರಲ್ಲಿ ನಾನೊಂದು ಮನವಿ ಮಾಡೋದೇನೆಂದರೆ, ದಯಮಾಡಿ ಗಿಡಗಳನ್ನ ಹತ್ತಿರದಿಂದ ನೋಡಿ. ನೋಡಿ, ಈ ಥರ ದೊಡ್ಡ ದೊಡ್ಡ ಗಿಡಗಳಿಗೆ ಡ್ಯಾಮೇಜ್ ಮಾಡಿದಾಗ ಅದು ಫುಲ್ಲು ಬ್ರಾಂಚಸ್ ಏನಿದೆ ಅದು ಫುಲ್ಲು ಹಾಳಾಗುತ್ತೆ. ಆವಾಗ ನಮಗೆ ಬೆಳವಣಿಗೆ ತುಂಬ ನಿಧಾನ ಆಗ್ಬೋದು ಅಥವಾ ಗಿಡನೇ ಸಾಯ್ಬೋದು. ಸಿ ಹಾಗಾಗಿ ಗಿಡಗಳನ್ನ ಹತ್ತಿರದಿಂದ ವಾಚ್ ಮಾಡಿಕೊಂಡಾಗ ನಮ್ಗೆ ಈ ಥರದ್ದು ಏನಾದ್ರು ಪ್ರಾಬ್ಲಮ್ ಇದ್ದರೆ ನಮಗೆ ಗೊತ್ತಾಗುತ್ತೆ. ನೋಡಿ, ಎಷ್ಟು ದಪ್ಪ ಇದೆ ಅದು. ಹಿಕ್ಕೆಗಳನ್ನ ಇಟ್ಟು ಒಂದು ನಾವು ಚೈನ್ ಸಾಲ್ ಕಟ್ ಮಾಡ್ತೀವಲ್ಲ ಆ ಥರ ಅದು ಕಟ್ ಮಾಡಿದೆ. ಹಾಗಾಗಿ ಶ್ರೀಗಂಧ ಬೆಳೆಗಾರರು ದಯಮಾಡಿ ತಮ್ಮ ಗಂಧದ ಗಿಡಗಳನ್ನ ಸರಿಯಾಗಿ ನೋಡ್ಕೊಳ್ಳಿ. ನಮಸ್ಕಾರ.